ರಾಜಕೀಯವಾಗಿ ಕೂಡ ಅವ್ರನ್ನ ಯಾವ ರೀತಿ ಮುಂದಕ್ಕೆ ತರಬೇಕು, ಹಳ್ಳಿಲಿರುವಂಥ ಹೆಣ್ಮಕ್ಳು, ಬೂತ್ ಮಟ್ಟದ ಹೆಣ್ಮಕ್ಳು, ಅವ್ರನ್ನೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ಹೊಸದಾಗಿ ಒಂದು ಕುಟುಂಬ ಅಂತೇಳಿ ಅವ್ರನ್ನ ಪರಿವರ್ತನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕರೆಸಿ ಎಲ್ಲರನ್ನೂ ಕೂಡ ಚರ್ಚೆ ಮಾಡಿದ್ದೇವೆ. ಅವರ ಅನುಭವದ ಸಂಪತ್ತನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಪಕ್ಷ ಹೊಸದಾಗಿ ಇನ್ನೂ ಹೆಚ್ಚಿಗೆ ಸದೃಢ ಆಗಲಿಕ್ಕೆ ಏನು ಬೇಕೋ ಅವರ ಅನುಭವವನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ಈ ಸಭೆಯನ್ನು ಕರೆದಿದ್ದೇನೆ. ಸೊ ಈ ವಿಚಾರವನ್ನು ರಾಜ್ಯದ, ಇದು ಬರೀ ನಾನು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಮಾತ್ರ ಇದನ್ನು ಮಾತಾಡ್ತಾ ಇಲ್ಲ, ರಾಜ್ಯದ ಮೂಲೆ ಮೂಲೆಗೂ ಕೂಡ ನಮ್ಮ ಹೆಣ್ಮಕ್ಳು ಕಾರ್ಯಕರ್ತರಿಗೆ ಇದನ್ನು ಹೋಗಬೇಕು. ಜೊತೆಗೆ ನಮ್ಮ ಹೆಣ್ಮಕ್ಳು ಏನು ಪಕ್ಷದ ಅಧ್ಯಕ್ಷಗಳಿದ್ದಾರೆ ಅವರೆಲ್ಲ ಕೂಡ ಇದೇ ರೀತಿ ಕಾರ್ಯಕ್ರಮವನ್ನು ಪ್ರತಿ ತಾಲೂಕಲ್ಲೂ ಕೂಡ ಯಾರ್ಯಾರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮುನ್ಸಿಪಾಲ್ಟಿ, ಅನೇಕ ಸಂಘಟನೆಗಳು ನಿಂತ್ಕೊಂಡು ಎಲೆಕ್ಷನ್ ನಿಂತ್ಕೊಂಡು ಗೆದ್ದ ತಕ್ಷಣ ಸೋತ ತಕ್ಷಣ ಮನೇಲಿ ಕೂತ್ಕೊಳ್ಬಾರ್ದು. ಪ್ರತಿ ತಾಲೂಕಿನಲ್ಲೂ ಕೂಡ ಒಂದೊಂದು ಸಭೆಯನ್ನು ಈ ರೀತಿ ಬರೀ ಮಹಿಳೆಯರನ್ನೇ ಕರೆಸಿ ಒಂದು ಪ್ರತ್ಯೇಕವಾದಂಥ ಸಭೆಯನ್ನು ಮಾಡಬೇಕು ಅಂಥೇಳಿ ನಮ್ಮ ಮಹಿಳಾ ಸಂಘಟನೆಗೆ ಒಂದು ಮಾರ್ಗದರ್ಶನವನ್ನು ಕೂಡ ತಮ್ಮ ಮುಖಾಂತರ ಮತ್ತು ಇರುವಂಥ ಕೆ ಪಿ ಸಿ ಸಿ ಹೆಣ್ಮಕ್ಳ ಪದಾಧಿಕಾರಿಗಳಿಗೂ ಕೂಡ ಆ ಜವಾಬ್ದಾರಿಯನ್ನು ಹಚ್ಚೇನೆ. ಏಕೆಂದರೆ ಭಾಳ ಜನ ಜಿಲ್ಲಾ ಪಂಚಾಯತಿ ಗೆದ್ದಿದ್ದಾರೆ, ಸೋತಿದ್ದಾರೆ, ಕಾರ್ಪೊರೇಷನ್ ಗೆದ್ದಿದ್ದಾರೆ, ಸೋತಿದ್ದಾರೆ, ಆಮೇಲೆ ಗ್ರಾಮ ಪಂಚಾಯತಿಗಳು, ತಾಲೂಕು ಪಂಚಾಯತಿ ಗೆದ್ದು ಸೋತಿದ್ದಾರೆ. ಅವರ ಅನುಭವ, ಅವರ ಸಂಪರ್ಕ ಬಳಕೆ ಆಗಬೇಕು. ಅವ್ರು ನಮ್ಮ ಮನೇಲಿ ಕುಂಡ್ರಿಸ್ಬಾರ್ದು. ರಾಜಕೀಯವಾಗಿ ಯಾರ್ಯಾರ ಹತ್ರ ಏನೇನು ಶಕ್ತಿ ಇದೆಯೋ ಅದು ಪಕ್ಷಕ್ಕೆ ಸರಿಯಾದ ರೀತಿ ಬಳವಳಿಕೆ ಆಗಬೇಕು. ಯಾಕೆಂದರೆ ಪಕ್ಷದ ಚಿಹ್ನೆಯಲ್ಲಿ, ಪಕ್ಷದ ಗುರುತಿನಲ್ಲಿ ಅವರು ಚುನಾವಣೆಯಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಮತ್ತು ಸಹಕಾರ ಸಂಸ್ಥೆಗಳಲ್ಲೆಲ್ಲ ಕೂಡ ಅವರು ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡಿರ್ತಾರೆ. ಸೊ ಅವನ್ನೆಲ್ಲ ಎದ್ದು ಹೊರಗಡೆ ಎಳೆದು ತರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಸಭೆಯನ್ನು ಕರೆದು ಚರ್ಚೆ ಮಾಡಿದ್ದೇನೆ.
ಸರ್, ಈಗ ಸರ್ ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಮಹಿಳಾ ಮೀಸಲಾತಿ ಮೂವತ್ತೈದು ಪರ್ಸೆಂಟ್ ಸರ್ಕಾರ ಪಕ್ಷಕ್ಕೆ ಜ್ಞಾಪಕಕ್ಕೆ ಬರಲ್ಲ. ತುಂಬಾ ಜನರಿಗೆ, ಸೀಮಿತ ಜನರಿಗೆ ಟಿಕೆಟ್ ಸಿಗುತ್ತೆ, ಹೆಚ್ಚಿನ ಜನರಿಗೆ ಟಿಕೆಟ್ ಸಿಗಲ್ಲ ಅಂತ ಆರೋಪನೂ ಇದೆ. ನಿಮ್ಮ ಮಹಿಳಾ ಅವರ ಕಾರ್ಯಕರ್ತರ ಆರೋಪ ಇದೆ.
ನೋಡಿಯಪ್ಪ, ಆಯಿತು, ನೀವು ಕೊಡೋದು ನೀವು ಹೇಳೋದು ಹೇಳ್ತೀರಿ, ಎಲ್ಲ ಒಂದೇ ಸ್ಥಿತಿ ಆಗೋಕ್ಕಾಗಲ್ಲ.
ಆರು ಜನ.
ನಾವು ಅದಕ್ಕೋಸ್ಕರನ ಅವ್ರನ್ನ ಸ್ವಲ್ಪ ಸಬಲೀಕರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈಗ ಹನ್ನೊಂದು ಜನಕ್ಕೆ ಕೊಟ್ಟಿದ್ದು, ಪಾರ್ಲಿಮೆಂಟ್ ಆರು ಜನಕ್ಕೆ ಕೊಟ್ಟಿದ್ದು, ಈಗೆಲ್ಲ ನಮ್ಮ ಪದಾಧಿಕಾರಿಗಳನ್ನೆಲ್ಲ ಮಾಡ್ತಾಯಿದ್ದೀವಿ.
ಆರು ಜನ ಕೊಟ್ಟಿದ್ದು ಇಪ್ಪತ್ತೈದು ಪರ್ಸೆಂಟ್ ಆಯಿತು.
ಪ್ರತಿಯೊಂದು ಕಮಿಟಿಲೂ ಒಂದೊಂದು ಹೆಣ್ಮಗಳು ಕಂಪಲ್ಸರಿ ಇರಬೇಕು ಅಂತ ಹೇಳ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಆಗುತ್ತಲ್ಲ.
ಅದನ್ನೆಲ್ಲ ತಯಾರು ಮಾಡ್ತಾಯಿದ್ದೀವಿ. ನೆಕ್ಸ್ಟು ಮೊನ್ನೆ Congress party, B J P ಎರಡೂ ಸೇರಿ ಈಗಾಗಲೇ ಪಾರ್ಲಿಮೆಂಟಲ್ಲಿ ಪಾಸಾಗಿದೆ. ಸೊ ಅದಕ್ಕೆ ಅದಕ್ಕೆ ತಯಾರು ಮಾಡಬೇಕಲ್ಲ ಹೆಣ್ಮಕ್ಳನ್ನ, ಅದಕ್ಕೆ ಈಗಿಂದಲೇ ತಯಾರು ಮಾಡ್ತಾಯಿದ್ದೀವಿ.
ನಿಗಮ ಮಂಡಳಿಯಲ್ಲೂ ಸಹ ಸೂಕ್ತವಾದ ಪ್ರಾತಿನಿಧ್ಯ ಕೊಟ್ಟಿಲ್ಲ
ಪಟ್ಟಿ ನಿನ್ಗೆ ಗೊತ್ತಿಲ್ಲ, ಬರ್ದಿರೋ ನನಗೆ ಗೊತ್ತು, ಕೊಟ್ಟಿರೋ ನನಗೆ ಗೊತ್ತು.
ಆಯ್ತು ಬಿಡಿ.
Thank you, ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.